ನಮಸ್ತೆ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್ ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಈಕೋ ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಗೆಲ್ಲ ಫೋಟೋ.
ಹ್ಞೂ ಸರ್, ಸೇಲ್ ಆಗಿದೆ.
ಏನೈತೆ ರೀ ಮಾಡಲು?
ಎರಡು ಸಾವಿರದ ಇಪ್ಪತ್ತೆರಡು ಐತೆ ಸರ್.
ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತ್ರಿ?
ಹ್ಞೂ ರೀ.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಸಿಂಗಲ್ ಓನರ್ ಐತಿ.
ಫಸ್ಟ್ ಓನರ್ ಇದ್ರಿ, ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹಾಂ, ಸೆಕೆಂಡ್ ಓನರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ರನ್ನಿಂಗ್ ನಲ್ವತ್ತು ಸಾವಿರ ಆಗೈತೆ ರೀ.
ಸರ್, ನಲ್ವತ್ತು ಸಾವಿರ ಓಡಿರೋದು ಜೆನ್ಯೂನ್ ರನ್ನಿಂಗ್ ಕೂಡ ಐತ್ರಿ ಇದು?
ಹಾಂ, ಜೆನ್ಯೂನ್ ರನ್ನಿಂಗ್ ಐತಿ.
ಓಕೆ, ಟೈರ್ ಕಂಡೀಷನ್ ತಲೆ ಯಾವ ಥರ ಇಟ್ಕೊಂತೀರಾ? ಫ್ರಂಟು ಬ್ಯಾಕ್ ಸೈಡು ಸ್ಟೇಪ್ನಿ ಐದು ಟೈರ್?
ಐದು ಟೈರ್ ಹೊಸ ಅದಾವೆ ಸರ್.
ಹೊಸ ಅಂದ್ರೆ ಎಷ್ಟು ಪರ್ಸೆಂಟ್ ತನಕ ಐತ್ರಿ? ಹೊಸ ಹಾಕ್ಸಿರಾ?
ಇನ್ನೂ ಹಾಂ, ಹೊಸಾನ ಹಾಕ್ಸಿದೇವೆ ರೀ.
ಹ್ಞೂ, ತೊಂಬತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹ್ಞೂ ರೀ, ತೊಂಬತ್ತೈತೆ.
ಓಕೆ, ಸ್ಟೆಪ್ನಿ ಐತಲ್ಲ ರೀ ಜೊತೆಗೆ?
ಹಾಂ, ಸ್ಟೆಪ್ನಿ ಐತೆ ರೀ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ನೆನಪಿಲ್ಲ, ಅದು ಕೂಡ ಯಾವ ಥರ ಇಟ್ಕೊಂಡಿರ ಸರ್ ತಾವು?
ಬಾಡಿ ಲೈನ, ಇಂಜನ್ ಕಂಡೀಷನ ಇನ್ನೂ ಶೋರೂಮ್ ಹಿಸ್ಟ್ರಿನೇ ಇದೆ ಸರ್.
ಹ್ಞೂ ಹ್ಞೂ ಓಕೆ, ಇವಾಗ ತಮ್ಮ ವೆಹಿಕಲ್ಲು ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಆ ಥರ ಒಂದು ರೂಪಾಯಿ ಕೆಲಸನೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ನಮ್ಮ ಕೈಯಾಗೆಲ್ಲ ಶುದ್ಧವಾಗೈತೆ ಸರ್.
ಓಕೆ ಸರ್, ಏನು ಬರ್ತೈತೆ ರೀ ಮೈಲೇಜು? ಪ್ಯೂರ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲ್ ಮಾತ್ರನಾ, C N G L P G ಏನಾದ್ರು ಹಾಕ್ಸಿದ್ದೀರಾ?
ಇದು ಪ್ಯೂವರ್ ಪೆಟ್ರೋಲ್ ಐತೆ ಸರ, ಒಂದು ಹದಿನೈದು ಹದಿನಾರು ಎವರೇಜ್ ಬರ್ತೈತೆ ರೀ.
ಹೌದ್ರಾ?
ಹ್ಞೂ.
ಓಕೆ, ಇಂಟೀರಿಯರ್ ಎಲ್ಲ ಒಳಗಡೆ ಏನೇನು ಐತ್ರಿ ಫೀಚರ್ಸು? ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು ಆಗಿರ್ಬೋದು, ಕಂಪ್ನಿ ಫಿಟ್ಟೆಡ್ ಬಂದಿರೋದು ಆಗಿರ್ಬೋದು, ಎರಡು ಸೇರಿಸಿ ಏನೇನು ಐತ್ರಿ?
ಎಲ್ಲ ಕಂಪ್ನಿದನೇ ಐತೆ ಸರ್.
ಕಂಪ್ನಿದೇ ಐತ್ರಿ?
ಹಾಂ ರೀ.
ಓಕೆ, ಫೈವ್ ಸೀಟ್ರ್ ಐತ್ರಿ ಸರ್ ಇದು, ಸೆವೆನ್ ಸೀಟ್ರ್ ಐತ್ರಿ?
ಸೆವೆನ್ ಸೀಟ್ರ್ ಐತೆ.
ಓಕೆ, ಎ ಸಿ ಬರುತ್ತಲ್ಲ?
ಎ ಸಿ ಐತೆ ರೀ? ಇಲ್ಲ ರೀ.
ಎ ಸಿ ಇಲ್ಲ ರೀ?
ಎ ಸಿ ಇಲ್ಲ ರೀ.
ಓಕೆ ಸರ್, ಇವಾಗ ಶೀಟ್ ಕುಷನ್ನು, ಗ್ಲಾಸಸ್ಸು, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮು ಎಲ್ಲ ಕರೆಕ್ಟ್ ಐತಲ್ಲ ರೀ?
ಹಾಂ, ಎಲ್ಲ ಎಲ್ಲ ಐತೆ ರೀ, ರನ್ನಿಂಗ್ ಐತೆ ರೀ.
ಹ್ಞೂ, ಇದು ಲೋನಲ್ಲಿರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ?
ಫುಲ್ ಕ್ಯಾಶ್ ಐತೆ ಸರ್.
ಓಕೆ ರೀ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ರೀ, ಎಫ್ ಸಿ ಇನ್ಸೂರೆನ್ಸ್ ಕೂಡ ಅಥವಾ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ರೆ? ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ ವೈಟ್ ಬೋರ್ಡ್ ಅಂದ ಬಳಿಕ. ಇನ್ಸೂರೆನ್ಸ್ ಎಷ್ಟು ಮಂತ್ ಐತ್ರಿ?
ಇನ್ಶೂರೆನ್ಸ್ ಇನ್ನೂ ಏಳು ತಿಂಗ್ಳು ಐತೆ ರೀ.
ಏಳು ತಿಂಗಳ ತನಕ ರನ್ನಿಂಗ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ ಇನ್ಸೂರೆನ್ಸ್?
ಹ್ಞೂ.
ಓಕೆ ರೀ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವೇನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ನಾವು ಐದು ಲಕ್ಷ ಹತ್ತು ಸಾವಿರ ರೂಪಾಯಿ ಹೇಳತ್ತೇವೆ ಸರ.
ಹಾಂ ರೀ.
ನಿಮ್ಮ ಚಾನಲಿಂದ ಬಂದವ್ರಿಗೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಫೈನಲ್ ಐತೆ ನೋಡಿರಿ.
ಓಕೆ ರೀ ಸರ್, ಇದು ಮಾಡಲ್ಲು ಎರಡು ಸಾವಿರದ ಇಪ್ಪತ್ತೆರಡು ಅಂದ್ರಲ್ಲ?
ಹ್ಞೂ ರೀ.
ಓಕೆ, ಓನರ್ ಕೂಡ ತಾವು ಸಿಂಗಲ್ ಓನರು, ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಐದು ಲಕ್ಷದ ಹತ್ತು ಸಾವಿರ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದವರಿಗೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹ್ಞೂ ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಏನಾದರೂ ಕಡಿಮೆ ಆಗುತ್ತಾ?
ಇಲ್ಲ ಸರ್, ಫೈನಲ್ ಐತ್ರಿ ಮತ್ತು ಲೋನ್ ಆಪ್ಷನು ಐತ್ರಿ ಅದಕ್ಕೆ.
ಲೋನ್ ಆಪ್ಷನ್ಸ್ ಕೂಡ ತಾವು ಕೊಡ್ತೀರಾ?
ಹ್ಞೂ ರೀ.
ಓಕೆ, ಎಷ್ಟಾಗುತ್ತೆ ರೀ ನಿಮ್ಗೆ ಡೌನ್ ಪೇಮೆಂಟ್ ಎಷ್ಟು ಕೊಡ್ಬೇಕು ರೀ ಕೈಗಡ?
ಅವ್ರ ಕೈಗೆ ರೀ ಒಂದು ಯಾ ಒಂದು ಲಕ್ಷ ರೂಪಾಯಿ ಕೊಟ್ರೆ ಮ್ಯಾಗಿಂದ ಉಳ್ಕಿದ್ದನ್ನು ಲೋನ್ ಮಾಡಿ ಕೊಡ್ತೇವೆ ರೀ.
ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದರೆ ಉಳ್ಕಿದ್ದು ಲೋನ್ ಮಾಡಿ ಕೊಡ್ತೀರಿ?
ಹ್ಞೂ ಸರ್.
ಓಕೆ ಸರ್, ಒಂದು ಲಕ್ಷ ನಿಮ್ಮ ಕೈಗಡ ಕೊಡಬೇಕು ಅವ್ರು ಡೌನ್ ಪೇಮೆಂಟು.
ಹ್ಞೂ ರೀ.
ಓಕೆ ರೀ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಬೆಳಗಾವಿ ಟೌನ್ ರೀ.
ಟೌನ್ದಾಗೆ ಐತ್ರಿ, ಸಿಟಿಯಾಗೆ?
ಹ್ಞೂ ರೀ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಐತೆ ಸರ್.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Thank you sir.
Thank.